ಮಾಡ್ತಿದ್ದಾರೆ. ಸೊ ಇದರಿಂದಾಗಿ ಸುಮಾರು ಪ್ರತಿದಿನ ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಪ್ರಯಾಣಿಕರು ನಮ್ಮ ಸಾರಿಗೆ ಆ, ವಾಹನಗಳಲ್ಲಿ ಪ್ರಯಾಣ ಮಾಡ್ತಿದ್ದಾರೆ. ಈ ಶಕ್ತಿ ಯೋಜನೆಯನ್ನು ಇನ್ನೂ ಉನ್ನತ ಮಟ್ಟದಲ್ಲಿ ಜಾರಿಗೊಳಿಸುವ ಉದ್ದೇಶದಿಂದ ಗಣ ಕರ್ನಾಟಕ ಸರ್ಕಾರ ಕಳೆದ ಎರಡ್ ಸಾವಿರ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಸುಮಾರು ನೂರ ಐವತ್ತು ಕೋಟಿ ವೆಚ್ಚದಲ್ಲಿ ಮುನ್ನೂರ ಎಪ್ಪತ್ತೈದು ಬಸ್ಸುಗಳನ್ನು ಖರೀದಿ ಮಾಡಲಿಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿದ್ದು, ಅದರಲ್ಲಿ ಆ ಗಾಡಿಗಳನ್ನೆಲ್ಲ ಖರೀದಿ ಮಾಡಿ ಈಗಾಗಲೇ ಕಾರ್ಯಾಚರಣೆಯಲ್ಲಿ ಸೇರಿಸಿದೆ. ಅದೇ ರೀತಿಯಾಗಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ನೂರ ಇಪ್ಪತ್ತೆರಡೂವರೆ ಕೋಟಿ ವೆಚ್ಚದಲ್ಲಿ ಮುನ್ನೂರ ಐವತ್ತು ಬಸ್ಸುಗಳ ಖರೀದಿ ಮಾಡೋಕ್ಕೆ ಅನುದಾನ ಬಿಡುಗಡೆ ಆಗಿದ್ದು, ಅದರ ಪೈಕಿ ಸುಮಾರು ನೂರ ಇಪ್ಪತ್ತೇಳು ಗಾಡಿಗಳು ಅರವತ್ತೊಂಬತ್ತು ಅರವತ್ತು ಕೋಟಿ ವೆಚ್ಚದಲ್ಲಿ ಇವತ್ತು ಚಾಲನೆ ನಮ್ಮ ಸಚಿವರು ಮತ್ತೆ ಗಣ್ಯ ವ್ಯಕ್ತಿಗಳಿಂದ ನೀಡ್ತಾ ಇದ್ದೀವಿ. ಇದರ ಜೊತೆಗೆ ಇವತ್ತು ಕಾರ್ಯಕ್ರಮದಲ್ಲಿ ಕಳೆದ ಫೆಬ್ರವರಿ ಎರಡು ಸಾವಿರ ಇಪ್ಪತ್ತರ ನಾಲ್ಕರಿಂದ ನಮ್ಮ ನೌಕರರು ಸಿಬ್ಬಂದಿಗಳ ಆರೋಗ್ಯ ದೃಷ್ಟಿಯಿಂದ ನಾವು ಪ್ರಥಮವಾಗಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅನ್ನು ಜಾರಿಗೊಳಿಸಿದೀವಿ. ನಮ್ಮ ಸಚಿವರವರೇ ಜಾರಿಗೊಳಿಸಿದ್ದಾರೆ. ಅದು ಆ, ಕಿಮ್ಸ್ ಹುಬ್ಳಿ ಜೊತೆ ಯಶಸ್ವಿಯಾಗಿ ಮಾಡ್ತಾ ಇದೀವಿ. ಸುಮಾರು ನೂರ ಅರವತ್ತೆರಡು ಚಿಕಿತ್ಸೆಗಳನ್ನು ಯಶಸ್ವಿಯಾಗಿ ಇದುವರೆಗೆ ಮಾಡಿದ್ದಕ್ಕೋಸ್ಕರ, ಇನ್ನೂ ನಮ್ಮ ನೌಕರರಿಂದ ಬಹಳ ಬೇಡಿಕೆ ಬಂದ ಕಾರಣಕ್ಕೋಸ್ಕರ ಈ ಆ ವ್ಯವಸ್ಥೆಯನ್ನು ಕಾರವಾರ, ಗದಗ್, ಬೆಳಗಾವಿ ಆ, ಮತ್ತೆ ಮೂರು ಮೆಡಿಕಲ್ ಇನ್ಸ್ಟಿಟ್ಯೂಷನ್ ಜೊತೆ ಎಂ ಒ ಇವತ್ತು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಕಾರ್ಯ ನಮ್ಮ ಸಾರಿಗೆ ಸಂಸ್ಥೆಯ ನೌಕರರು ಆನ್ ಡ್ಯೂಟಿ ಮತ್ತು ಆಫ್ ಡ್ಯೂಟಿಯಲ್ಲಿ ಬೇರೆ ಬೇರೆ ರೋಗಗಳು ಕಾರಣಗಳಿಂದ ಮೃತಪಡುವ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಅದನ್ನು ಅವರು ಒಂದು ವೇಳೆ ಮೃತಪಡುವ ಸಮಯದಲ್ಲಿ ನಮ್ಮ ಅವರ ಕುಟುಂಬದವರಿಗೆ, ಅವರ ಅವಲಂಬಿತವರಿಗೆ ಸುಮಾರು ಐದು ಲಕ್ಷವನ್ನು ವಿಮಾ ಯೋಜನೆ, ಕುಟುಂಬ ಕಲ್ಯಾಣ ಯೋಜನೆ ಅಂತ ಲಾಸ್ಟ್ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಜಾರಿಗೊಳಿಸಿದ್ದೀವಿ.
ನೋಡಿ ಹೆಂಗಿದೆ ಬಸ್ಗಳಂತ. ಒಳ್ಳೆ ಮದುವನಗಿತ್ತಿ ಥರ ರೆಡಿ ಮಾಡಿ ರೆಡಿ ಆಗ್ತಾರೆ. ಕನಿಷ್ಠ ನೂರ ಮೂವತ್ತು ಬಸ್ಸುಗಳು ಇಲ್ಲಿ ಇವತ್ತು ಬಿಡುಗಡೆ ಆಗ್ತಾರೆ ಬಸ್ಸುಗಳೆಲ್ಲ. ನೋಡಿ ಎಷ್ಟೊಂದು ಸೂಪರಾಗಿ ಕಾಣಿಸ್ತಾ ಇದಾವೆ ಬಸ್ಸುಗಳು.
ಸುಮಾರು ಐವತ್ತೊಂದು ನೌಕರರು ಮೃತಪಟ್ಟದಲ್ಲಿ ಮೂವತ್ನಾಲ್ಕು ಜನರಿಗೆ ಈಗಾಗಲೇ ಚೆಕ್ ಅನ್ನು ವಿತರಣೆ ಮಾಡಲಾಗಿತ್ತು. ಇವತ್ತು ಕಾರ್ಯಕ್ರಮದಲ್ಲಿ ಹನ್ನೆರಡು ಜನಕ್ಕೆ ಐದು ಲಕ್ಷ ಚೆಕ್ ಅನ್ನು ವಿತರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ದೇಶದಲ್ಲೇ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಮಾತ್ರ ವಿಶೇಷವಾಗಿ ಅಪಘಾತ ಆಗುವಾಗ ಆನ್ ಡ್ಯೂಟಿ ಮತ್ತು ಆಫ್ ಡ್ಯೂಟಿ personal accident ಆಗುವಾಗಲೂ ಸಹ ವಿಮೆ ಯೋಜನೆ ಯಾವುದೇ ಪ್ರೀಮಿಯಂ ಕಲೆಕ್ಟ್ ಮಾಡದೆ ಒಂದು ಐವತ್ತು ಲಕ್ಷದಿಂದ ಒಂದು ಕೋಟಿಯಷ್ಟು ನಾವು ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಅನ್ನು ಕೊಡ್ತಾ ಇದ್ದೀವಿ.
ನೋಡಿ ಎಷ್ಟೊಂದು ಸೂಪರಾಗಿ ಕಾಣಿಸ್ತಾ ಇದಾವೆ ಬಸ್ಸುಗಳೆಲ್ಲ. ಲೈನಿಗೆ ನಿಲ್ಲಿಸಿದ್ದಾರೆ. ಒಂದು ಸೈಡು ಟಾಟಾ ಗಾಡಿ, ಒಂದು side ಸಿಟಿ ಸಿಟಿ ಗಾಡಿಗಳು, ಟಾಟಾ ಸಿಟಿ ಗಾಡಿಗಳು, ಮತ್ತೊಂದು ಸೈಡು ಮತ್ತು ಲೇಲ್ಯಾಂಡ್ ಗಾಡಿ ಮತ್ತು ಟಾಟಾ ಗಾಡಿ ಎರಡೂ ಇದೆ ಆ ಕಡೆ ಸೈಡು. ಆಮೇಲೆ ರೀಬಿಲ್ಡ್ ಗಾಡಿಗಳೂ ಇದ್ದಾವೆ.
ನಮ್ಮ ಸಂಸ್ಥೆಯಲ್ಲಿ ಇವತ್ತು ಎರಡು ಐವತ್ತು ಲಕ್ಷ ಚೆಕ್ ಅನ್ನು ನಮ್ಮ ಮಾನ್ಯಗಳಿಂದ ವಿತರಣೆ ಮಾಡ್ತಾ ಇದ್ದೀವಿ. ಅದನ್ನು ಇವತ್ತು ಕೆನರಾ ಬ್ಯಾಂಕ್ ಜೊತೆ ವಾಯುವ್ಯ ಸಂಸ್ಥೆ ಒಡಂಬಡಿಕೆ ಮಾಡಿಕೊಂಡು ಒಂದು ಕೋಟಿಗೆ ಹೆಚ್ಚಾಗುವ ಒಪ್ಪಂದವನ್ನು ಟೈಅಪ್ ಆಗ್ತಾ ಇದೆ. ನಮ್ಮ ರಸ್ತೆಯಲ್ಲಿ ನಮ್ಮ ಕೆಲಸ ಮಾಡ್ತೀವಿ.
ನೋಡಿ ಫ್ರೆಂಡ್ಸ್ ಹೆಂಗಿದೆ.
ಇದರ ಜೊತೆಗೆ ಸಂಸ್ಥೆಯ N W K R T C ಸುಮಾರಷ್ಟು I T initiatives ಮಾಡಿ ರಾಜ್ಯದಲ್ಲೇ ಬಹಳ ಆ, ಪ್ರಥಮವಾಗಿರ್ತದೆ.
ಆ ಕಡೆಯಿಂದ ಎಲ್ಲ ಫಂಕ್ಷನ್ ನಡೀತಾ ಇದೆ. function ನಡೆದ ಮಧ್ಯದಲ್ಲೂ ನಾನು ನಿಮಗೆ ವಿಡಿಯೋ ಲೈವ್ ತೊಗೊಂಬರ್ತಾ ಇದ್ದೀನಿ.
ಅದರ ಪ- ಅಂಗವಾಗಿ ಇವತ್ತು ನಮ್ಮ ಇಪ್ಪತ್ತು ಸಾವಿರ ಮೇಲ್ಪಟ್ಟ ನೌಕರರು ಪಿ ಎಫ್ ಮತ್ತು ವಿ ಪಿ ಎಫ್ ಅನ್ನು ಆನ್ಲೈನ್ ನಲ್ಲೇ ಅಪ್ಲೈ ಮಾಡುವ ಒಂದು ವ್ಯವಸ್ಥೆಯನ್ನು, ತಂತ್ರಾಂಶವನ್ನು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ನೋಡಿ ಎಲ್ಲ ಒಳ್ಳೆ ಮದುವಣಗಿತ್ತಿ
ಈ ಆ ತಂತ್ರಾಂಶ ಮುಖಾಂತರ ಅವ್ರ ಮನೆಯಲ್ಲೇ ಅಥವಾ ಮೊಬೈಲ್.
ಎಲ್ಲ ಬಸ್ಗಳು.
ಮೊಬೈಲಿಂದಲೇ ಅವ್ರು ಮಾಡಬಹುದು, ಪಿ ಎಫ್ ಅಪ್ಲೈ ಮಾಡ್ಬೋದು.
ಇವತ್ತು ಓಪನಿಂಗ್ ಆಗಿರೋದು ಇವಾಗ ಆಲ್ರೆಡಿ ಓಪನಿಂಗ್ ಆಗಿದೆ, ಫಂಕ್ಷನ್ ನಡೀತಾ ಇದೆ.
ಅಂಡ್ ಅವರಿಗೆ ಎಸ್ ಎಂ ಎಸ್ ಮುಖಾಂತರ ಅವರ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ಗೊತ್ತಾಗುವ ಒಂದು ತಂತ್ರಾಂಶವನ್ನು ಪ್ರಥಮವಾಗಿ ನಾವೇ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ಆಲ್ರೆಡಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ರಿಬನ್ ಕಟ್ ಮಾಡಿ ಕೇಸಿ ಆಲ್ರೆಡಿ ಒಂದು ಕೆಲವು ಎರಡು ಬಸ್ಸುಗಳಿಗೆ ಹಸಿರು ನಿಶಾನೆ ತೋರಿಸಿದ್ದಾರೆ.
ಇದರ ಜೊತೆಗೆ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ನಾಲ್ಕು ಸಾರಿಗೆ ಸಂಸ್ಥೆ ಪ್ರಥಮವಾಗಿ ಯು ಪಿ ಐ ಎಲ್ಲ ಬಸ್ಗಳಲ್ಲಿ ವ್ಯವಸ್ಥೆಯನ್ನು ತಂದು ನಾಲ್ಕು ಸಾವಿರ ಐದುನೂರು ಬಸ್ಗಳ ಮೇಲ್ಪಟ್ಟು ಯು ಪಿ I ವಹಿವಾಟವನ್ನು ವಾಯುವ್ಯ ಸಂಸ್ಥೆಯಲ್ಲಿ ಮೊದಲನೇ ಬಾರಿಗೆ last February two thousand twenty four ಇಂದ ಲಾಂಚ್ ಮಾಡಿದ್ದೀವಿ.
ಇನ್ನು ಉಳ್ಕಿದ ಫಂಕ್ಷನ್ ಮುಗಿದ್ಗಳೆಲ್ಲ ಎಲ್ಲ ಬಸ್ಸುಗಳೆಲ್ಲ ವರ್ಕ್ಶಾಪಿಗೆ ವರ್ಕ್ಶಾಪಿಗೆ ಹೋಗ್ತವೆ. ಮತ್ತು ಡಿವಿಷನ್ ಆಫೀಸಿಗೆ ಡಿವಿಷನ್ ಆಫೀಸ್ಗೆ ಹೋಗ್ತವೆ. ಆಮೇಲೆ ಎಲ್ಲ ಡಿವ್ ಡಿಪೋಗಳಿಂದ ಬಂದಿರೋ ಗಾಡಿಗಳು ಡಿಪೋಗೆ ಹೋಗ್ಬಿಡ್ತವೆ ನೋಡಿ. ನೋಡಿ ಹೆಂಗಿದೆ ಗಾಡಿ,
ಐವತ್ತು ಕೋಟಿಗಿಂತ ಹೆಚ್ಚು ನಮಗೆ ಆದಾಯ ಯು ಪಿ I ಮುಖಾಂತರ ನಡೀತಾ ಇದೆ ಸರ್. ಪ್ರತಿದಿನ ಮೂವತ್ತು ಮೂವತ್ತು ಸಾವಿರ ಟ್ರಾನ್ಸಾಕ್ಷನ್ಸ್ ಮೇಲೆ ನಡೀತಾ ಇದೆ. ನಮಗೆ ಇಪ್ಪತ್ತೈದು ಲಕ್ಷ ಆದಾಯ ಯು ಪಿ I ಮುಖಾಂತರ ಬರ್ತಾ ಇದೆ. ಈ ಯಶಸ್ವಿಯಾಗದ ಕಾರಣಕ್ಕೋಸ್ಕರ ಇವತ್ತು ನಾವು ಕಮರ್ಷಿಯಲ್ ಮತ್ತು ಪ್ರಾಸಂಗಿಕ ಕಾರ ಕರಾರ, ಸಿ ಸಿ ಬಸ್ ಪಾಸ್, ಕಮರ್ಷಿಯಲ್ಸ್ ಮತ್ತೆ ಆ, ಮುಂಗಡೆ ಟಿಕೆಟ್ ಇದರೆಲ್ಲಲ್ಲಿಯೂ ಕೂಡ ಯು ಪಿ I ವ್ಯವಸ್ಥೆಯನ್ನು ವಿಸ್ತರಣೆ ಮಾಡಿ ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ.
ಅಲ್ಲಿ ನಡೀತಾ ಇರೋದು ಫಂಕ್ಷನ್ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ, ಅಲ್ಲಿ ನಡೀತಾ ಇರೋದು ಫಂಕ್ಷನ್. ಮತ್ತು ಇಲ್ಲಿ ಹಿಂದ್ಗಡೆನೂ ಬಸ್ಗಳಿದ್ದಾವೆ. ಆ ಬಸ್ಗಳಿಗೆ ಸ್ವಲ್ಪ ಸ್ಟಿಕರಿಂಗ್ ಏನು ಮಾಡಿಲ್ಲ.
ಇದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಇದುವರೆಗೆ ಎರಡು ಇನ್ನೂರ ಹನ್ನೊಂದು ಜನ ಅನುಕಂಪದಲ್ಲಿ ಆದ ಆ, ನೇಮಕ ಆಗಿದ್ದಾರೆ.
ಆದರೆ ಏನು ಮಾಡಿದಾರಪ್ಪ ಅಂದರೆ ಅಷ್ಟೇ ಸ್ವಲ್ಪ ಲೈಟಾಗಿ ಸ್ಟಿಕರಿಂಗ್ ಮಾಡ್ಕೇಸಿ ಉಯ್ನಾರ್ ಗಿನಾರ್ ಏನು ಹಾಕಿಲ್ಲ. ಆದರೆ ಬ್ಯಾಕ್ ಸೈಡ್ ಗಾಡಿ ಇದೆಯಲ್ಲ ಈ ಗಾಡಿಗಳಿಗೆ ನೋಡಿ, ಇಲ್ಲಿ ಗಾಡಿ ಇಲ್ಲಿ ಒಂದಿಷ್ಟು ಗಾಡಿಗಳು ಇಲ್ಲಿಯೂ ಮಾಡಿದ್ದಾರೆ.
ಅವರಿಗೆ ಇವತ್ತು ನೇಮಕಾತಿ ಆದೇಶಗಳು ತಾಂತ್ರಿಕ ಸಿಬ್ಬಂದಿಗಳು, ಡೇಟಾ ಎಂಟ್ರಿ ಆಪರೇಟರ್ಸ್ ಎಲ್ಲರಿಗೂ ಕೂಡ ಇವತ್ತು ನಾವು ಆ, ನೇಮಕಾತಿ ಆದೇಶಗಳು ನಮ್ಮ ಗಣ್ಯ ವ್ಯಕ್ತಿಗಳಿಂದ ವಿತರಣೆ ಮಾಡ್ತಾ ಇದ್ದೀವಿ.
ಬಟ್ ಹೊರಗಿನ ಗಾಡಿಗೆ ಇಷ್ಟೊಂದು ಇದು ಮಾಡಿಲ್ಲ ನೋಡಿ, ಕಾಣಿಸ್ತದೆ ನೋಡಿ.
ಇದರ ಜೊತೆಗೆ ಪ್ರಯಾಸ್ ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ಐವತ್ತೈದು ವಯಸ್ಸು ತುಂಬಿದ ಅವರಿಗೆ ಅವತ್ತು ವರ್ಷನೇ ನಾವು ಪೆನ್ಷನ್ ಕೊಡುವ ಒಂದು ಸೌಲಭ್ಯವನ್ನು ತಿಳಿಸ್ತಾ ಇದ್ದೀವಿ.
ಇದು ಬಂದ್ಬಿಟ್ಟು ನವಲಗುಂದ ಡಿಪೋ ಗಾಡಿಗಳು ನೋಡಿ ಇವು. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಎಲ್ಲ ಗುಲಾಬಿ ಹೂ ಹಚ್ಚಿ ಹುನ್ನರೊಂದು ಹಾಕಿಲ್ಲ ಅಷ್ಟೇ, ಹುನ್ನರ್ ಹಾಕ್ಲಾರ್ದ ಇದೆಲ್ಲ ರೆಡಿ ಮಾಡಿರೋದು.
ನಾಲ್ಕು ಸಾರಿಗೆ ಸಂಸ್ಥೆಯಲ್ಲಿ ಕರ್ನಾಟಕದಲ್ಲಿ ವಾಯುವ್ಯ ಸಂಸ್ಥೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ರೆಗ್ಯುಲರ್ ಮಾಡಿಸ್ತಾ ಫಿಫ್ಟೀನ್ ಇಯರ್ಸ್ ಅದರಲ್ಲಿ ಇವತ್ತು ಆ, ಆದೇಶ ಕೊಡುವುದನ್ನು ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ತಿಳಿಸ್ತೀವಿ.
ಒಂದು ಬಿ ಎಸ್ ಸಿಕ್ಸ್ ಗಾಡಿ ತೋರಿಸ್ತೀನಿ ನಿಮಗೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಗಾಡಿ ಅಂದರೆ, ಬಂಪರ್ ಗಿಂಪರ್ ಎಲ್ಲ ಕಟ್ಸಿ. ಆ ಬಸ್ಸಿಗೆ ನಾಗರಾಜ್ ಅನ್ನೋರು ಒಬ್ಬರು ಡ್ರೈವರ್ ಇದ್ದಾರೆ ಆ ಹುಬ್ಳಿ ಡಿಪೋಗೆ.
ಅಪಘಾತ ರಹಿತ ಚಾಲಕರಿಗೆ ಟೂರ್ನಮೆಂಟ್ ಮತ್ತೆ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ.
ಅವರು ಸ್ವಂತ ಖರ್ಚಲ್ಲಿ ಆ ಬಸ್ನ ರೆಡಿ ಮಾಡಿಕೊಂಡು ಮಾಡಿಸ್ಕೊಂಡಿರೋದು ಅವರು. ನಿಮಗೆ ಮುಂದೆ ತೋರಿಸ್ತೀನಿ
ನಮ್ಮ ಕ್ರೀಡಾಕೂಟದಲ್ಲಿ ಗೆದ್ದ ನಮ್ಮ ನೌಕರರ ಸಿಬ್ಬಂದಿಗಳಿಗೆ ಪ್ರೋತ್ಸಾಹ ಎಂದು ಮತ್ತೆ ಮೆಡಲ್ ಡಿಸ್ಟ್ರಿಬ್ಯೂಷನ್ ಪ್ಲಸ್ ಉತ್ತಮ ಸೇವೆ ಮಾಡಿದ ವಿಭಾಗಗಳಿಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಆಲ್ರೆಡಿ ಸಿಗ್ತದೆ.
ಯಾವ ಕಡೆ ಇದೆ ಬಸ್ಸು.
ಮೊದಲನೆಯದಾಗಿ ಈ
ಓ ಇಲ್ಲಿದೆ ನೋಡಿ, ಇಲ್ಲಿ ನಮ್ಮ ಮುಂದೆ ಇದೆಯಲ್ಲ ಈ ಬಸ್ಸು ನಿಮಗೆ ತೋರಿಸ್ತಿದ್ದೇನೆ. ಇದು ಸದ್ಯ ಇದು ಬ್ಯಾಕ್ ಸೈಡಲ್ಲಿ ನಿಮಗೆ ತೋರಿಸ್ತಾ ಇರೋದು ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಂಠೀರವ, ಕನ್ನಡದ ಕಂಠೀರವ ಅಂತೇಳಿ ಅದ್ವೈತ್ ಸಾಮ್ರಾಟ್ ಹೊಸ ನೋಟ ಅಂತೇಳಿ ಒಂದು ಬಿ ಎಸ್ ಸಿಕ್ಸ್ ಗಾಡಿಗೆ ಸ್ಟಿಕರಿಂಗ್ ಮಾಡಿಸಿರೋದು. ಮತ್ತು ಇದ್ರ ಬ್ಯಾಂಗೆ ಹೋಗ್ತಾ ನೋಡಿ ನಿಮಗೆ ಈ ಕಡೆ ಸೈಡ್ ಗ್ಲಾಸಿಗೆ ಒಂದು ಸ್ವಲ್ಪ ಮಾಡಿಸಿದ್ದಾರೆ. ಕನ್ನಡದ ಗೌರ್ಮೆಂಟ್ ಲಾಂಛನ ಒಂದಿದೆ, ಆಮೇಲೆ ಕರ್ನಾಟಕದೊಂದು ಎಲ್ಲೋ ರೆಡ್ ಅಂತೇಳಿ ಮತ್ತು ಕರ್ನಾಟಕ ಫ್ಲಾಗ್ಗೆ ಆ ಥರ ಡಿಸೈನ್ ಮಾಡಿಸ್ಕೇಸಿ ಮಾಡಿದ್ದಾರೆ. ಮತ್ತು ವೀಲ್ ಕ್ಯಾಪೆಲ್ಲ ಹಾಕಿದ್ದಾರೆ ನೋಡಿ, ವೀಲ್ ಕ್ಯಾಪೆಲ್ಲ ಹಾಕಿ ಮೇಲೆ ಬನ್ನಿ ಹುಬ್ಬಳ್ಳಿಯ ಹುಬ್ಬಳ್ಳಿ ಅಂತೇಳಿ ಹಾಕಿದ್ದಾರೆ ನೋಡಿ, ಹುಬ್ಬಳ್ಳಿಯ ಹುಬ್ಬಳ್ಳಿ.
ಬರ್ಲಿಕ್ಕೆ ಕಾರಣವಾದ ಎಲ್ಲ ನೌಕರರು, ಸಿಬ್ಬಂದಿಗಳು, ಅಧಿಕಾರಿಗಳಿಗೆ ಧನ್ಯವಾದಗಳು ಹೇಳ್ತಾ, ಮುಂದಿನ ದಿನಗಳಲ್ಲಿ ಕೂಡ ನಾವು ಇದೇ ಉನ್ನತ ಸೇವೆಯನ್ನು ಮಾಡೋಣ ಅಂತ ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಇಲ್ಲಿ ಮುಂದೆ ನೋಡಿ ಯಾವ ಥರ ಆಗಿದೆ ಗಾಡಿ, ಎಷ್ಟು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ನೋಡಿ. ಇಲ್ಲಿ ಬಂಪರ್ ಎಲ್ಲ ಹಾಕಿ, ಓ ಕಾರುಗಳಿಗೆಲ್ಲ ಹಾಕ್ತವಲ್ಲ ಊರಲ್ಲಿ, ಆ ಥರ ಬಂಪರ್ ಎಲ್ಲ ಹಾಕಿ ನೋಡಿ.
ಜೈ ಹಿಂದ್, ಕರ್ನಾಟಕ.
ಮತ್ತು ಅದ್ರ ಮೇಲೆ ಸಂಭ ಈಗೋ ಹೀಗೆ ಅಂತೇಳಿ ಒಂದು ಸ್ಟಿಕರಿಂಗ್ ಮಾಡಿಸಿ, ಮತ್ತು ಮೇಲ್ಗಡೆ ಎಲ್ಲ ಗೊಂಬೆಗಳೆಲ್ಲ ಹಾಕಿದ್ದಾರೆ ನೋಡಿ, ಕಾಣಿಸ್ತಿದ್ಯಾ ನೋಡಿ.
ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತಿನ ಒಂದು ಸಂಸ್ಥಾಪನಾ ದಿನಾಚರಣೆಯ ಸಂಭ್ರಮವನ್ನು ಜ್ಯೋತಿಯನ್ನ ಬೆಳಗಿಸುವುದರ ಮುಖಾಂತರ ಉದ್ಘಾಟಿಸಬೇಕು ಅಂತ ಮಾನ್ಯ ಕಾರ್ಮಿಕ ಸಚಿವರು ಮತ್ತು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಅವರಲ್ಲಿ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರುವ ಸಮಸ್ತ ಗಣ್ಯಮಾನ್ಯರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲಿ ಕಡೆ ಎಲ್ಲ ವೀಲ್ ಕ್ಯಾಪ್ ಹಾಕಿದ್ದಾರೆ. ಆಮೇಲೆ ಇಲ್ಲಿ ನೋಡಿ, ಇದೊಂದು ಕುದುರೆದು ಅಂದರೆ ಸೂಪರ್ ಫಾಸ್ಟ್ದು ಒಂದು ಸ್ಟಿಕ್ಕರ್ ಹಾಕಿಸಿ ಬೇಸಿಕ್ಸ್ ಟಾಟಾ ಗಾಡಿ ಇದು. ಬಿ ಎಸ್ ರೀಸೆಂಟ್ಲಿ ಬಂದಿರೋ ಗಾಡಿನ ಆಲ್ರೆಡಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಅವ್ರು ಲೈಟಾಗಿ ಅವ್ರಿಗೆ ಏನು ಬೇಕು ಆ ಥರ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ನೋಡಿ. ಒಳ್ಳೆ ನಮ್ಮ ಸ್ವಂತ ಗಾಡಿಗಳು ಹೆಂಗೆ ಮಾಡ್ತಿರ್ತವಲ್ಲ ಕೆಳಗಡೆ ನೋಡಿ, ಆ ಥರ ಎಲ್ಲ ಮಾಡಿದ್ದಾರೆ.
ಅಂಧಕಾರವನ್ನ ಹೋಗಲಾಡಿಸಿ ಬೆಳಕನ್ನ ನೀಡುವಂತಹ ಪ್ರತೀತಿಯಾಗಿರುವ ಈ ಒಂದು ಜ್ಯೋತಿಯನ್ನ ಬೆಳಗಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟನೆ ನೀಡ್ತಾ ಇದ್ದಾರೆ.
ನೋಡಿ, ಕಾಣಿಸ್ತಿದೆಯಾ ನಿಮಗೆ? ಇದು ಬಸ್ಗಳಿಗೆ ಈ ಥರ ಬಂಪರ್ ಮಾಡಿಸಿದ್ ಯಾವಾಗ ನೋಡಿದ್ರಾ? ಇದು ರಾಣಿ ಜನ್ಮ ಬಸ್ಸಿಗೆ ಮಾತ್ರ ಈ ಥರ ಬಂಪರ್ ಇತ್ತು.
ಸಮಸ್ತರು ಎದ್ದು ನಿಂತು ಈ ಒಂದು ಜ್ಯೋತಿಯನ್ನು ಬೆಳಗಿಸುವುದರಲ್ಲಿ ಪಾಲ್ಗೊಳ್ಳಬೇಕು.
ಅದಾಗಿಂದ ಇದು ಎರಡನೇ ಬಸ್ ನಾನು ನೋಡ್ತಾ ಇರೋದು. ನೋಡಿ, ಇದು ಬಸ್ ನಂಬರ್ ಇಲ್ಲಿ ಕೆಳಗಡೆ ಕಾಣಿಸ್ತದೆ, ಈ ಟೂ ಏಯ್ಟಿ ಒನ್ ಗಾಡಿ ನಂಬರು. ಇದು ಹುಬ್ಬಳ್ಳಿ ಡಿಪೋ ಗಾಡಿ. ಹುಬ್ಬಳ್ಳಿ ಯಾವ ಡಿಪೋಗೆ ಇದೆ ಅಂತ ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಹುಬ್ಬಳ್ಳಿ ಫಸ್ಟ್ ಡಿಪೋಗೆ ಇರ್ಬೇಕು ಬಸ್ ಗಾಡಿ ಇದು. ಹ್ಮ್, ಈ ಗಾಡಿ ಇವರು ನಾಗರಾಜ್ ಅಣ್ಣವರು ಮಾಡಿರೋದು. ನೋಡಿ, ಎಲ್ಲ ಕೊ ಎಲ್ಲ ಕಟ್ಟಿದ್ದಾರೆ, ಗೊಂಡೆ ಗಿಂಡೆ ಎಲ್ಲ ಹಾಕಿದ್ದಾರೆ. ಈ ಕಡೆ ಇರೋವೆಲ್ಲ ಬೈಲಹೊಂಗಲ ಡಿಪೋ ಗಾಡಿ, ಹಳಿಯಾಳ ಡಿಪೋ ಗಾಡಿ. ಈ ನಾಲ್ಕು ಗಾಡಿಗಳು ಬೈಲಹೊಂಗಲ ಡಿಪೋ ಗಾಡಿ. ಇಲ್ಲೇನು ಮುಂದೆ ನಮ್ಮ ಮುಂದೆ ಕಾಣಿಸ್ತದೆ, ಯಾರೋ ಒಬ್ರು ಕೇಳಿದ್ರಲ್ಲೇ, ಅಣ್ಣ ಬೈಲಹೊಂಗಲಕ್ಕೆ ಎಷ್ಟು ಗಾಡಿ ಬಂದಿದೆ ಅಂತೇಳಿ. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಇಷ್ಟು ಗಾಡಿ ಬಂದಿರೋದು ಬೈಲಹೊಂಗಲ.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ನಾಲ್ಕು ಗಾಡಿಗಳು ಇವು ಬೈಲಹೊಂಗಲ ಡಿಪೋ ಗಾಡಿಗಳು. ಈ ಕಡೆ ಇದೆ ಹಳಿಯಾಳ, ಮುಧೋಳು.
ಶ್ಲೋಕದ ಅರ್ಥದಂತೆ ಸಮಸ್ತ ಜೀವನದಲ್ಲಿ ಈ ಒಂದು ಜ್ಯೋತಿಯ ಬೆಳಕು ಸದಾ ಸುಖವನ್ನ ತರಲಿ, ಆರೋಗ್ಯವನ್ನ ನೀಡಲಿ ಅಂತ ಇಂತಹ ಅಮೋಘವಾದ ಜ್ಯೋತಿಯನ್ನು ಪ್ರಜ್ವಲಿಸಿದ್ರೆ
ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿಗಳೆಲ್ಲ ಹಳಿಯಾಳ, ಮುಧೋಳು. ಇಲ್ಲಿ ಹಾಕಿದ್ದಾರೆ ಯಾರು, ಹಲೋ ಬ್ರೋ ಅಂತ, ಸೈಕಲ್ ಟ್ರಾವೆಲ್ಸ್ ಅವರು ಹಲೋ ಬ್ರೋ ಅಂತ ಹಾಕಿದ್ದಾರೆ, ಹಲೋ ಬ್ರೋ. ಆಮೇಲೆ ಯು ಕೆ ಟ್ರ್ಯಾಕ್ ಬಂದ್ಬಿಟ್ಟು ಇವರು ಕಂಡಕ್ಟರ್ ಜಾಬ್ ಯಾವಾಗ ಕರೀತಾರೆ ಅಂತ ಕರೀತಾರೆ, ಗೊತ್ತಿಲ್ಲ ಬ್ರೋ ಯಾವಾಗ ಕರೀತಾರೆ ಅಂತ. ಬಟ್ ಕರಿತೀವಿ ಕರಿತೀವಿ ಅಂತ ಸಾರಿಗೆ ಸಚಿವರು ಹೇಳ್ತಾ ಇದ್ದಾರೆ. ಬಟ್ ಯಾವಾಗ ಕರೀತಾರೆ ಅಂತ ನಮಗೂ ಗೊತ್ತಿಲ್ಲ. ಬೇಕಾದ್ರೆ ಅವ್ರು ಕರೆದಾಗ ಒಂದ್ಸಲ ನಾನು ಇನ್ಫಾರ್ಮೇಷನ್ ಮಾಡ್ತೀನಿ ಬ್ರೋ ಖಂಡಿತವಾಗಿ ನನ್ನ ಚಾನಲಲ್ಲಿ.
ಕರ್ನಾಟಕ ಸರ್ಕಾರ ಆರಂಭ ಹೇಳ್ತಾ ಇದೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಹಿಂದಿನ ಗಾಡಿಗಳಿಗೆ ಏನು ಅಷ್ಟೊಂದು ಸ್ಟಿಕ್ಕರಿಂಗ್ ಇಲ್ಲ, ಮುಂದೆ ಗಾಡಿಗಳು ಮಾತ್ರ ಸಾಕಾದಾಗ ರೆಡಿ ಮಾಡಿದ್ದಾರೆ. ನಿಮ್ಗೆ ಇನ್ನೂ ಗಾಡಿಗಳು ಆ ಕಡೆ ಇದ್ದಾವೆ, ತೋರಿಸ್ತೀನಿ ಎಲ್ಲ. ಇನ್ನು ಈ ಕಡೆ ಸ್ವಲ್ಪ ಹೂವಿನ ಗಿನ್ನರೆಲ್ಲ ಚಿಕ್ಕದು ಹಾಕಿದ್ದಾರೆ, ಆ ಕಡೆ ಮುಂದೆ ಹಾಕಿದ್ದಾರೆ ತುಂಬ ದೊಡ್ಡದಾಗಿ ಎಲ್ಲ ಇದೆ ಸ್ಟಿಕ್ಕರ್ ಅದು ಹೂವಿನಾರೆಲ್ಲ.
ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಬೆಳಗಾವಿ ಪರವಾಗಿ ಡಾಕ್ಟರ್ ಮುತ್ತು ಪೂಜಾರಿ ಅವರು ಮುಖ್ಯ ಆಡಳಿತ
ನೋಡಿ ಈ ಲೈನ್ ನೋಡಿ ನಿಮಗೆ ಕಾಣಿಸ್ತಿದೆಯಾ ಅಲ್ಲ, ಎಷ್ಟು ದೂರ ಕಾಣಿಸ್ತಿದೆ ನೋಡಿ ಈ ಲೈನಲ್ಲಿ.
ಅದೇ ರೀತಿ ಅದೇ ರೀತಿ
ಗದಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಗದಗದಿಂದ ಡಾಕ್ಟರ್ ಈಶ್ವರ್ ಸಿಂಗ್ ಅವರು ಪ್ರಾಧ್ಯಾಪಕರು, ಸೂಕ್ಷ್ಮ ಜೀವಶಾಸ್ತ್ರ ವಿಭಾಗ ಇವರಿದ್ದಾರೆ.
ಆಮೇಲೆ ಇಲ್ಲೊಬ್ಬರು ಕಿರಣ್ ಅವರು ಕೇಳಿದ್ದಾರೆ,
ಅದೇ ರೀತಿ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಾರವಾರ ಪರವಾಗಿ ಡಾಕ್ಟರ್ ಗಜಾನನ್ ನಾಯಕ್, ನಿರ್ದೇಶಕರು ಮತ್ತು ಡೀನ್, Karwar ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಕಾರವಾರ ಅವರು ಕೂಡ ಈ ಒಂದು ಸಾರಿಗೆ ಸಂಜಾವಿ ಸಂಜೀವಿನಿ ಯೋಜನೆಯ ಒಂದು ಬಿಡುಗಡೆಯ ಚಾಲನೆಯಲ್ಲಿ ಪಾಲ್ಗೊಳ್ಳಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಎಲ್ಲಿದು ಲೈವ್ ಇದು ಅಂತ ಕೇಳಿದ್ದಾರೆ. ಕಿರಣ್ ಬ್ರೋ, ಇದು ಬಂದ್ಬಿಟ್ಟು Hubballi B R T C bus ಸ್ಟ್ಯಾಂಡಿಂದ ಲೈವ್ ಬಂದಿರೋದು. ಅಭಿ ಅವರು ಕೇಳಿದರೆ ಲಂಬ ಇರಲಿ ಅಂತ. ಓಕೆ ಬ್ರೋ, ಆಯಿತು. ಅವರು ಇನ್ನೊಬ್ಬರು ಸಿ ಬಿ ಶಶಿಧರ್ ಅವರು ಕೇಳಿದ್ದಾರೆ, ನಮ್ಮ ಶಿವಮೊಗ್ಗಕ್ಕೆ ಯಾವಾಗ ಬರ್ತೀರಾ ಬ್ರೋ ಅಂತ ಕೇಳ್ತಾರೆ.
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಹಾಗೂ ಮುಜರಾಯಿ ಸಚಿವರು ಹಾಗೂ ಸಮಸ್ತ ಗಣ್ಯರು ಇವತ್ತಿನ ಈ ಒಂದು ಸಾರಿಗೆ ಸಂಜೀವಿನಿ ಯೋಜನೆಯನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಬರ್ತೀನಿ ಬ್ರೋ, ಆದಷ್ಟು ಬೇಗ. ಸ್ವಲ್ಪ ಕ ಹಂಗೆ ಆ ಕಡೆ ಈ ಕಡೆ ಎಲ್ಲ ಮಾಡ್ಕೊಂಡು ನಿಮ್ಮ ಶಿವಮೊಗ್ಗಕ್ಕೂ ಬರ್ತೀನಿ. ಆಮೇಲೆ ಯು ಕೆ ಟ್ರ್ಯಾಕ್ ಅವ್ರು ಬಂದರೆ ಟೋಟಲ್ ಎಷ್ಟು ಗಾಡಿಗಳು ಬಂದಿದ್ದಾವೆ ಅಂತ ಬ್ರೋ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಸಾರಿಗೆ ಸಂಜೀವಿನಿಯನ್ನ ನಾವು ಚಾಲನೆಯನ್ನ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದೇವೆ.
ಇಲ್ಲಿ ನನಗೆ ಈಗ ಇನ್ಫಾರ್ಮೇಷನ್ ಪ್ರಕಾರ ನೂರ ಇಪ್ಪತ್ತೇಳು ಗಾಡಿ ಬಂದಿದೆ ಬ್ರೋ ಟೋಟಲು.
ಕಾರವಾರ, ಬೆಳಗಾವಿ, ಗದಗ ಸರ್ಕಾರಿ ವಿಜ್ಞಾನ ಸಂಸ್ಥೆಗಳಲ್ಲಿ ನೌಕರರಿಗೆ ಹಾಗೂ ಅವ- ಅವಲಂಬಿತರಿಗೆ ಲಘು ವೆಚ್ಚ ಚಿಕಿತ್ಸೆ ನೀಡುವ ಯೋಜನೆಯ ಇದಾಗಿದೆ.
ಇದು ಓನ್ಲಿ ಹೊಸ ಬಸ್ಸುಗಳು ಮಾತ್ರ. ಇದರಲ್ಲಿ ಮತ್ತೆ ಬೇರೆ ರಿಬಾಲ್ಡ್ ರಿಬಾಲ್ಡ್ಗೆ ಗಾಡಿಗಳು ಮತ್ತು ಸಿಟಿಗೆ ಅವು ಇವು ರಿಜಿಸ್ಟ್ರೇಷನ್ ಆಲಾದ ಗಾಡಿಗಳು ಅವೆಲ್ಲ ಬೇರೆ ಬೇರೆ ಗಾಡಿ ಇದಾವೆ, ಬೇರೆ ಬೇರೆ ಗಾಡಿಗಳು ಇದಾವೆ ನೋಡಿ.
ಇಂತಹ ಒಂದು ಅಮೋಘ ಯೋಜನೆಯನ್ನ ತಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತಿನ ದಿನ ಈ ಒಂದು ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಹರ್ಷ ಟ್ರಾವೆಲ್ ಅವರು ಮೆಸೇಜ್ ಏನು ಡಿಲೀಟ್ ಮಾಡಿದ್ದಾರೆ ಏನಂತ ಗೊತ್ತಿಲ್ಲ.
ಇದರಲ್ಲಿ ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯವರು, ಗದಗ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಿಂದ ಹಾಗೂ ಕಾರವಾರ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯಿಂದ ಹಾಜರಿರುತ್ತಾರೆ.
ಆಮೇಲೆ ಅಭಿ ಅವರು ಕೇಳ್ತಾ ಇದ್ದಾರೆ ಬೆಳಗಾವಿಗೆ ಎಷ್ಟು ಬಂದಿದೆ ಬ್ರೋ ಅಂತ. ಬ್ರೋ ಬೆಳಗಾವಿಗೆ ಒಂದು ಇಪ್ಪತ್ತು ಗಾಡಿ ಕೊಟ್ಟಿದ್ದಾರಂತೆ ಬ್ರೋ. ಇನ್ನು ನಾವೊಂದು ಎಂಟು ಗಾಡಿ ಇಲ್ಲಿ ನಂಗೆ ರಿಜಿಸ್ಟ್ರೇಷನ್ ಆಗಿರೋ ಸಿಕ್ಕಿರೋದು, ಬಟ್ ಇನ್ನು ಬೇರೆ ಬೇರೆ ಡಿಪೋಗಳಿಗೆ ಬಂದಿಲ್ಲ. ಇಲ್ಲಿ ಎಷ್ಟು ಬಂದಿರೋದು ಎಂಟು ಗಾಡಿ, ಟೋಟಲ್ ಇಪ್ಪತ್ತು ಗಾಡಿ ಅಂತ ಹೇಳಿದ್ದಾರೆ ಬ್ರೋ. ನೋಡಿ ಬ್ರೋ ಎಷ್ಟು ಚೆನ್ನಾಗಿದೆ ಆ ಗಾಡಿ. ಇದು ಒಂದೊಂದು ಗಾಡಿಗೂ ಒಂದೊಂದು ಥರ ಮಾಡಿದ್ದಾರೆ.
ಸಾರಿಗೆ ಸಂಜೀವಿನಿ ಯೋಜನೆಯ ಒಡಂಬಡಿಕೆಗೆ ಚಾಲನೆ ನೀಡಿದಂತಹ ಗಣ್ಯರಿಗೆ ಧನ್ಯವಾದಗಳು.
ಇನ್ನು ಮುಂದೆ ಇದೆ ಹಾವೇರಿ ಡಿವಿಷನ್ಗೆ ಬಸ್ಸು ತೋರಿಸಿ ಬ್ರೋ ಅಂತ ಕೇಳ್ತಾ ಇದ್ದಾರೆ.
ಈಗ ನೌಕರರು ಭವಿಷ್ಯ ನಿಧಿ ಮುಂಗಡಕ್ಕೆ ಅರ್ಜಿ ಸಲ್ಲಿಸುವ ಮತ್ತು ವಾಣಿಜ್ಯ ಮಳಿಗೆಗಳ ಬಾಡಿಗೆ ಮೊತ್ತವನ್ನು ಯು ಪಿ I ಮೂಲಕ ಪಾವತಿಸುವ ತಂತ್ರಗಳ ಚಾಲನೆ ಜರುಗ್ತಾ ಇದೆ.
ಹಾವೇರಿ ಡಿವಿಷನ್ ಬಸ್ಸು ಬ್ರೋ ಆ ಕಡೆ ಇದೆ, ಬಟ್ ತೋರಿಸ್ತೀನಿ, ಸ್ವಲ್ಪ ತಡ್ಕೊರಿ, ಆ ಕಡೆ ಹೋಗ್ಬೇಕು
ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರು, ಕರ್ನಾಟಕ ಸರ್ಕಾರ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ
ಬ್ರೋ. ಅಲ್ಲಿ ಏನು ನಿಮಗೆ ಹಾವೇರಿ ಡಿವಿಷನ್ ಬಸ್ ಕೇಳ್ತಾ ಇದಾರಲ್ಲ, ಅಲ್ಲಿ ಆ ಬಲೂನ್ಗಳು ಕಟ್ಟಿದ್ದಾರೆ ನೋಡಿ, ನಿಮಗೆ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದು Haveri division Haveri depot bus ನೋಡಿ bro.
ಇದನ್ನು ನಾವು ಡಿಜಿಟಲ್ ಮುಖಾಂತರ ಚಾಲನೆಯನ್ನ ನೀಡ್ತಾ ಇದ್ದೀವಿ.
K A twenty seven F nine hundred bus serial ಗಾಡಿ ನಂಬರ್ ನೈನ್ ಹಂಡ್ರೆಡು.
so remote ಅನ್ನ ಪ್ರೆಸ್ ಮಾಡುವುದರ ಮುಖಾಂತರ ನೌಕರರ ಭವಿಷ್ಯ ನಿಧಿ ಮುಂಗಡಕ್ಕೆ ಅರ್ಜಿ ಸಲ್ಲಿಸುವ ಮತ್ತು ವಾಣಿಜ್ಯ ಮಳಿಗೆಗಳ ಬಾಡಿಗೆ ಮೊತ್ತವನ್ನು ಯು ಪಿ ಐನ ಮುಖಾಂತರ ಪಾವತಿಸುವ ಈ ಒಂದು ಟೆಕ್ನಾಲಜಿಯನ್ನ ತಾವು ಡಿಜಿಟಲಿ ಲಾಂಚ್ ಮಾಡಬೇಕು ಅಂತ ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.
ಇದು ಹಾವೇರಿ ಡಿಪೋ ಬಸ್ ನೋಡಿ. ಅದ್ರ ಪಕ್ಕದನ್ನು ಬಂದ್ಬಿಟ್ಟು ರಾಣೆಬೆನ್ನೂರು ಡಿಪೋ ಬಸ್ಸು. ಎರಡು ಗಾಡಿಗಳು ಅಲ್ಲೇ ಪಕ್ಕ ಪಕ್ಕದಲ್ಲಿ ಇದೆ ನೋಡಿ, ಕಾಣಿಸ್ತಾ ಇದೆ ಬ್ರೋ. ಯು ಕೆ ಟ್ರಾಕ್ಟರ್ ಸಂದೀಪ್ ಅವ್ರು ಕೇಳ್ತಾ ಇದ್ದಾರೆ ಚಿಕ್ಕೋಡಿಗೆ ಎಷ್ಟು ಗಾಡಿ ಬಂದಿದೆ ಅಂತ ಬ್ರೋ. ಚಿಕ್ಕೋಡಿಗೆ ಬಂದ್ಬಿಟ್ಟು ಹತ್ತು ಗಾಡಿ ಬಂದಿದೆ ಬ್ರೋ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ಡಿಜಿಟಲ್ ಲಾಂಚ್ ಅನ್ನ ತಮ್ಮ ಸಮ್ಮುಖದಲ್ಲಿ ಮಾಡ್ತಾ ಇದ್ದೀವಿ.
ಈ ಪ್ರೆಸೆಂಟ್ ಆಗಿ ಇಲ್ಲೇ ಬಂದಿರೋದು ಹತ್ತು ಗಾಡಿ, ಇನ್ನೂ ಪಾಸಿಂಗ್ ಅಲ್ಲಾರ್ದು ಗೊತ್ತಿಲ್ಲ ಎಷ್ಟು ಗಾಡಿ ಬಂದಿದೆ ಅಂತ.
ನೌಕರರ ಭವಿಷ್ಯ ನಿಧಿ ಮುಂಗಡಕ್ಕೆ ಅರ್ಜಿ ಸಲ್ಲಿಸುವ ಹಾಗೂ ವಾಣಿಜ್ಯ ಮಳಿಗೆಗಳ ಬಾಡಿಗೆ ಮೊತ್ತವನ್ನು ಯು ಪಿ I ಮುಖಾಂತರ ಸಲ್ಲಿಸುವಂತದ್ದಾಗಿದೆ.
ನೋಡಿ ಇದು ಹಾವೇರಿ ಡಿವಿಷನ್ ಗಾಡಿ ಕೇಳಿದ್ರಲ್ಲ, ಇದು ಹಾವೇರಿ ಡಿವಿಷನ್ ನೋಡಿ. ಅದ್ರ ಪಕ್ಕದೂ ಹಾವೇರಿ ಡಿವಿಷನ್ ಗಾಡಿ, ಇದು ಪಕ್ಕದ ಹಾವೇರಿ ಡಿವಿಷನ್, ಎರಡು ಹಾವೇರಿ ಡಿವಿಷನ್ ಗಾಡಿ ಇಲ್ಲಿ ನಿಂತಿರೋದು. ಬೆಳಗಾವಿ ಕೇಳಿದ್ರಲ್ಲ ಅಲ್ಲೇ ಯಾರೋ ಅವರು, ಇದು ಬೆಳಗಾವಿದು.
ನೌಕರರ ಭವಿಷ್ಯ ನಿಧಿ ಮುಂಗಡದ ಯು ಪಿ I ಚಾಲನೆಯನ್ನು ಮಾಡಿದಂತಹ ಗಣ್ಯರಿಗೆ ಧನ್ಯವಾದಗಳು.
ಆಮೇಲೆ ಇದು ಬಂದ್ಬಿಟ್ಟು ಬಾಲ್ಕೋಟ್ ಡಿವಿಷನ್ ಗುಳೇದಗುಡ್ಡ ಡಿಪೋ ಬಸ್ ನೋಡಿ, ಈ ಕಡೆ ಕಾಣಿಸ್ತಾ ಇರೋದು ನಿಮಗೆ.
ಇದರ ನಂತರದಲ್ಲಿ
ಆಮೇಲೆ ಇನ್ನೊಂದು ಇಲ್ಲಿ ಪಕ್ಕದಲ್ಲಿ ಗಾಡಿ ಹಾನಗಲ್ ಡಿಪೋದೊಂದು ಗಾಡಿ ಇದೆ ನೋಡಿ, ಇಲ್ಲಿ ಏನು ಗ್ಯಾಪಲ್ಲಿ ಕಾಣಿಸ್ತದಲ್ಲ, ಇದು ಹಾನಗಲ್ ಡಿಪೋ ಗಾಡಿ
ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವಂತಹ ಜಗತ್ತಿನಲ್ಲಿ ಟೆಕ್ನಾಲಜಿ ಅಡಾಪ್ಷನ್ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ ಸರ್.
ನೋಡಿ, ಹೊಸ ಗಾಡಿ. ಇವು ಬಂದ್ಬಿಟ್ಟು ಗಾಡಿ ಸಿಟಿ ಗಾಡಿ ಬಂದ್ಬಿಟ್ಟು ಇಲ್ಲಿ ಹುಬ್ಬಳ್ಳಿ ಮತ್ತೆ ಧಾರವಾಡಕ್ಕೆ ಅಷ್ಟೇ ಕೊಟ್ಟಿರೋದು ಬ್ರೋ.
ಈ ಒಂದು ಟೆಕ್ನಾಲಜಿನ ತಲೆಯಲ್ಲಿ ಇಟ್ಕೊಂಡು ಇವತ್ತಿನ ದಿನ ನಮ್ಮ ಸಂಸ್ಥೆಯವರು ಈ ಒಂದು ಡಿಜಿಟಲ್ ಅನ್ನು ಲಾಂಚ್ ಮಾಡ್ತಿದ್ದಾರೆ.
ಇಲ್ಲೆಲ್ಲ ಸ್ಟಿಕರಿಂಗ್ ಇದೆ ಆಲ್ರೆಡಿ, ಅಷ್ಟೇ ಹಾಕಿದ್ದಾರೆ ನೋಡಿ.
ಯು ಪಿ ಐ ಮುಖಾಂತರ ಟಪಾಲುಗಳು, ಬಾಡಿಗೆಗಳ ಮಳಿಗೆಗಳ ಮೊತ್ತವನ್ನ ನೀಡಬಹುದಾಗಿದೆ.
ಹುಬ್ಬಳ್ಳಿ ನಗರ ವಿಭಾಗ ಅಂತ ಹಾಕಿದ್ದಾರೆ, ಹುಬ್ಬಳ್ಳಿ ಧಾರವಾಡ ನಗರ ವಿಭಾಗ ಅಂತಾರೆ ನಂಗೆ ಇಲ್ಲಿ ತೋರಿಸಿರೋದು ಎಲ್ಲರೂ ನೋಡಿ ಬ್ರೋ
ಇಂತಹ ಒಂದು ಅದ್ಭುತ ಕಾರ್ಯಕ್ಕೆ ಚಾಲನೆ ನೀಡ್ತಾ ಇದ್ದಾರೆ. ತಮ್ಮೆಲ್ಲರ ಮತ್ತೊಂದು ಅಮೋಘವಾದ ಚಪ್ಪಾಳೆ ಈ ಒಂದು ಚಾಲನೆಗಾಗಿ.
ನಗರ ಸಾರಿಗೆ.
ಧನ್ಯವಾದಗಳು ಸರ್.
ಇನ್ನು ಆ ಕಡೆ ಇದೆ ಬನ್ನಿ, ಆ ಕಡೆ ಫುಲ್ಲು ಹೈಫೈ ಇದೆ.
ಇನ್ನೊಂದು ಮಹತ್ವದ ಸಂಗತಿ, ತುಂಬಾ ನಮ್ಮಲ್ಲಿ ಹೆಮ್ಮೆ ಪಡುವಂತ ಸಂಗತಿ, ಕೆನರಾ ಬ್ಯಾಂಕ್ ವತಿಯಿಂದ ರೂಪಾಯಿ ಒಂದು ಕೋಟಿ ಅಪಘಾತ ಪರಿಹಾರ ನಿಧಿ ಒಡಂಬಡಿಕೆ, ಒಂದು ಕೋಟಿ ಅಪಘಾತ ಪರಿಹಾರ ನಿಧಿ ಒಡಂಬಡಿಕೆ ಈ ವೇದಿಕೆ ಮೇಲೆ ಜರುಗ್ತಾ ಇದೆ.
ಇನ್ನು ಈ ಕಡೆ ಸ್ವಲ್ಪ ಕಮ್ಮಿ, ಆ ಕಡೆ ಮಾತ್ರ ಇನ್ನೂ ತುಂಬಾ ಜಾಸ್ತಿ ಇದೆ ನೋಡಿ. ಒಂದು ಕೋಟಿ ಅಪಘಾತ ಪರಿಹಾರ ನಿಧಿ ಅಂತ ಹೇಳಿ ಕೇಸ್ ಕೊಡ್ತಾ ಇರೋದು, ಅದು ನಮ್ಮ ಸಂಸ್ಥೆ ಡ್ರೈವರ್ ಕಂಡಕ್ಟರ್ ಸಿಬ್ಬಂದಿಗಳಿಗೆ ಮಾತ್ರ ಇದು ಸೌಲಭ್ಯಗಳು.
ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕು. ಈ ವಿಮಾ ಯೋಜನೆಯಲ್ಲಿ ದೊರಕುವಂತ ಸೌಲಭ್ಯಗಳನ್ನ ನಾನು ಹೇಳ್ತಾ ಇದ್ದೀನಿ.
ಇವಾಗ ಓಪನ್ ಮಾಡ್ತಾ ಇದ್ದಾರೆ ನೋಡಿ ಸಾರಿಗೆ ಸಚಿವರಲ್ಲಿ.
ಕೆನರಾ ಬ್ಯಾಂಕಿನ ಪ್ರತಿನಿಧಿಗಳು, ಅಧಿಕಾರಿಗಳು ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಗಮಿಸಿದ್ದಾರೆ.
ಒಂದು ಕೋಟಿ ರೂಪಾಯಿ ಅಪಘಾತ ಪರಿಹಾರ ನಿಧಿ ಅಂದರೆ ಕೆಲಸ ಕಾರ್ಯನಿರ್ವಹಿಸ್ತಾರೋ ಟೈಮಲ್ಲಿ ಏನಾರು ಪ್ರಾಬ್ಲಮ್ ಆದರೆ ಆ ಟೈಮಲ್ಲಿ ಮಾತ್ರ ಆ ಪರಿಹಾರ ನಿಧಿ ಮಾತ್ರ ಕೊಡೋದು.
ಕೆನರಾ ಬ್ಯಾಂಕ್ನಲ್ಲಿ ಪರ್ಸನಲ್ ಆಕ್ಸಿಡೆಂಟ್ ಇನ್ಶೂರೆನ್ಸ್ ವೇತನ ಖಾತೆ ಹೊಂದಿರುವ ನೌಕರರು ಸುಮಾರು ನೂರು ಲಕ್ಷಗಳ ವೈಯಕ್ತಿಕ ಅಪಘಾತ ವಿಮೆಗೆ ಒಳಪಡುತ್ತಾರೆ. ಇದೊಂದು ಪ್ರೀಮಿಯಂ ರಹಿತ ಪಾಲಿಸಿಯಾಗಿದ್ದು, ಕೆನರಾ ಬ್ಯಾಂಕ್ ವೇತನ ಖಾತೆ ಹೊಂದು ಹೊಂದಿರುವ ಸಿಬ್ಬಂದಿಗಳು ಈ ವೈಯಕ್ತಿಕ ಪಾಲಿಸಿಯನ್ನು ಪಡೆಯುತ್ತಾರೆ.
ಈ ವಿಮಾ ಯೋಜನೆಯಲ್ಲಿ ಕರ್ತವ್ಯ ನಿರತ ಮತ್ತು ಇತರೆ ವೈಯಕ್ತಿಕ ಅಪಘಾತದಿಂದಾಗಿ ಖಾತೆದಾರರು ಶಾಶ್ವತ ಪೂರ್ಣ ಅಂಗನ್ಯೂನತೆಗೆ ಒಳಪಟ್ಟಲ್ಲಿ ಗರಿಷ್ಠ ರೂಪಾಯಿ ಆರು ಲಕ್ಷ ಮೊತ್ತದ ಪರಿಹಾರಕ್ಕೆ ಅರ್ಹರಾಗ್ತಾರೆ.
ಕಿರಣ್ ಅವ್ರು ಕೇಳ್ತಾ ಇದ್ದಾರೆ, ನೀವು ಸಂಡೂರಿಗೆ
ಹಾಗೆ ಖಾತೆದಾರರು ವಿಮಾನದಲ್ಲಿ ಪ್ರಯಾಣಿಸುವಾಗ ಅಪಘಾತ ಸಂಭವಿಸಿದಲ್ಲಿ ನಿಧನರಾದರೆ ಹೆಚ್ಚುವರಿಯಾಗಿ ಗರಿಷ್ಠ ಹದಿನೈದು ಲಕ್ಷದ ಮೌಲ್ಯವನ್ನು ಮತ್ತು ಐವತ್ತೈದು ಲಕ್ಷದವರೆಗೂ ಕೂಡ ಆಯಾ ವೇತನ ಶ್ರೇಣಿಗೆ ಅನುಗುಣವಾಗಿ ಪರಿಹಾರವನ್ನು ನೀಡಲಾಗ್ತದೆ.
ಬಂದು ವಿಡಿಯೋ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಬ್ರೋ, ನಾನು ಆಲ್ರೆಡಿ ಸಂಡೂರಿಗೆ ಬಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದೆ ನೋಡಿ ಬ್ರೋ, ನನ್ನ ಚಾನಲಲ್ಲಿ ಇದೆ ಆಲ್ರೆಡಿ. ಸಂಡೂರಿಗೆ ಬಂದು ವಿಸಿಟ್ ಕೊಟ್ಟು ಸಂಡೂರಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ ಆಲ್ರೆಡಿ.
ನೌಕರರ ಸಹಜ ಸಾವಿನ ಪ್ರಕರಣಗಳು ಸಂಭವಿಸಿದಾಗ ಕನಿಷ್ಠ ರೂಪಾಯಿ ಒಂದು ಲಕ್ಷದಿಂದ ಗರಿಷ್ಠ ಆರು ಲಕ್ಷ ಅಂದ್ರೆ ಆಯಾ ನೌಕರರ ವೇತನ ಶ್ರೇಣಿಗೆ ಅನುಗುಣವಾಗಿ ಪರಿಹಾರ ಪಡೆಯುತ್ತಾರೆ.
ಸಿ ವಿ ಶಶಿಧರ್ ಅವ್ರು ಕೇಳ್ತಾ ಇದ್ದಾರೆ, ಹುಬ್ಬಳ್ಳಿ, ಹಾನಗಲ್ಲು, ಶಿಕಾರಿಪುರ, ಶಿವಮೊಗ್ಗ ಕಡೆ ಎಷ್ಟೊಂದು ಬಸ್
ದೀರ್ಘಕಾಲ ಬಳಕೆದಾರರಿಗೆ ಹೆಚ್ಚುವರಿ ವೈಯಕ್ತಿಕ ಅಪಘಾತ ವಿಮೆ ಕೂಡ ಸಿಗ್ತಾ ಇದೆ. ಈ ಒಂದು ಕೆನರಾ ಬ್ಯಾಂಕಿನ ಒಡಂಬಡಿಕೆಯನ್ನು ಚಾಲನೆ ನೀಡಿದಂತಹ ಗಣ್ಯಮಾನ್ಯರಿಗೆ ಧನ್ಯವಾದಗಳನ್ನು ತಿಳಿಸಿ,
ಅಂತ ಕೇಳ್ತಾ ಇದ್ದಾರೆ. ಬಸವರಾಜ್ ಅವರು ಕೇಳ್ತಾರೆ, ಹಾಯ್ ಸರ್ ಅಂತಾರೆ. ಹಾಯ್ ಬ್ರೋ, ನಾನು ನಿಮ್ಗೆ ಹೇಳ್ತಾ ಇದ್ದೇನೆ ನೋಡಿ. ಈ ಕಡೆ ಇನ್ನಿಷ್ಟು ಗಾಡಿಗಳಿದೆ ಇಲ್ಲಿ ನೋಡಿ. ಇದು ಬಂದ್ಬಿಟ್ಟು ಲೆಲೆಂಡ್ ಗಾಡಿ ಇದೆಯಲ್ಲ, ಇದು ಬಂದ್ಬಿಟ್ಟು ಇನ್ನೂ ಪಾಸಿಂಗ್ ಆಗಿಲ್ಲ.
ನಮ್ಮ ಸಂಸ್ಥೆಯ ಹೆಮ್ಮೆಯ ಸಾರಿಗೆ ಸಂದರ್ಭದ ಬಿಡುಗಡೆ ಬರ್ತಾ ಇದೆ.
ಇವು ಬಂದ್ಬಿಟ್ಟು ಓನ್ಲಿ ಸಿರ್ಸಿ ಡಿವಿಷನ್ ಮಾತ್ರ. ಉತ್ತರ ಕರ್ನಾಟಕ ಡಿಸ್ಟಿಕ್ ಇದೆಯಲ್ಲ, ಆ ಡಿಸ್ಟಿಕ್ಕಿಗೆ ಮಾತ್ರ ಲೆಲೆಂಡ್ ಗಾಡಿ ಕೆ ಎಮ್ ಎಸ್ ಬಾಡಿ ಬಿಡಿ ಕೊಡ್ತಾ ಇರೋದು.
ಡಿಜಿಟಲ್ ತ್ರೈಮಾಸಿಕ
ಇದೇನಿದೆ ಕೆ ಟಾಟಾ ಗಾಡಿಗಳು ಬಂದ್ಬಿಟ್ಟು ಉಳ್ಕೆದ್ದು ಅಂದರೆ ಉಳಿದು ಎಂಟು ಡಿವಿಷನ್ಗೆ ಇದು ಇವು ಟಾಟಾ ಗಾಡಿಗಳು ನೋಡಿ.
ತಮ್ಮ ಸಮ್ಮುಖದಲ್ಲಿ ಗಣ್ಯಮಾನ್ಯರು ಬಿಡುಗಡೆ ಮಾಡ್ತಾ ಇದ್ದಾರೆ.
ನೋಡಿ, ಈಗ ಫಂಕ್ಷನ್ ಬಂದವರಿಗೆಲ್ಲ ಊಟಕ್ಕೆ ವ್ಯವಸ್ಥೆ ಅಲ್ಲಿ ಮಾಡ್ತಾ ಇರೋದು.
ಇರುವ
ಇದು ಚಿಗರಿ ಬಸ್ ಡಿಪೋ ಅಲ್ವಾ, ಇಲ್ಲಿ ಎಲ್ಲ ವಾಷಿಂಗ್ ಇದೆ ನೋಡಿ. ಇದು ಬಸ್ಗಳು ವಾಶ್ ಮಾಡೋದಕ್ಕೆ ಇದು ಇದು ಚಿಗರಿ ಬಸ್ ಡಿಪೋದಲ್ಲಿ ಎಲ್ಲ ರೆಡಿ ಮಾಡಿರೋದು ಇವಾಗ ನೋಡಿ.
ತಮಗೆ
ಇಲ್ಲಿ ಬಂದಿರೋದು ಇದೆಲ್ಲ ಇಲ್ಲಿ ಊಟ ಅಲ್ಲಿ ಬಂದಿರೋದು ನೋಡಿ. ಇಲ್ಲಿ ನಿಮಗೆ ಕಾಣಿಸ್ತಿದೆಲ್ಲ ಈಗ ನೋಡಿ, ಇಲ್ಲಿ ಇನ್ನೂ ಹೈಟೆಕ್ ಆಗಿ ನಿಮಗೆ ತೋರಿಸ್ತೀನಿ ನೋಡಿ, ಇನ್ನು ಎಷ್ಟೊಂದು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂತೇಳಿ
ಇಂತಹ ಒಂದು ತ್ರೈಮಾಸಿಕ ಪತ್ರಿಕೆಯನ್ನ ಡಿಜಿಟಲ್ ಆಗಿ ತಮ್ಮ ಮುಂದೆ ನಾವು ನೀಡ್ತಾ ಇದ್ದೀವಿ. ಈ ಒಂದು ಡಿಜಿಟಲ್ ತ್ರೈಮಾಸಿಕ ಪತ್ರಿಕೆಯನ್ನ ಗಣ್ಯಮಾನ್ಯರು ತಮ್ಮ ಸಮ್ಮುಖದಲ್ಲಿ ಈಗ ಲಾಂಚ್ ಮಾಡಿದ್ದಾರೆ.
ನೋಡಿ. ಇಲ್ಲಿ ಮುಂದೆ ಒಂದು ಎರಡು ಗಾಡಿ ಕಾಣಿಸ್ತಾ ಇದೆ, ಅದು ರಿಬಾಡಿ ಗಾಡಿ ನೋಡಿ.
ಅದಕ್ಕೋಸ್ಕರ ಒಂದ್ಸರಿ ಜೋರಾದ ಚಪ್ಪಾಳೆ.
ಇಲ್ಲಿ ಎರಡು ಗಾಡಿ ಕಾಣಿಸ್ತಾ ಇದೆಯಲ್ಲ, ಇದು ರಿಬಾಡಿ ಗಾಡಿ
ಸಂಪೂರ್ಣ ಮಾಹಿತಿಯನ್ನ ತಾವು ಕುಳಿತಲ್ಲೇ ತಮ್ಮ ಫಿಂಗರ್ ಟಿಪ್ಸ್ ನ ಮುಖಾಂತರ ಈಗ ಪಡೆಯಬಹುದಾಗಿದೆ.
ನೋಡಿ. ಇದು ರಿಬಾಡ್ ಗಾಡಿ, ಇದು ರಿಬಾಡ್ ಗಾಡಿ.
ನಮ್ಮ ಸಂಸ್ಥೆಯಲ್ಲಿ ಅಪಘಾತ ಮತ್ತು ಅಪರಾಧ ರಹಿತ ಸೇವೆ ಸಲ್ಲಿಸಿದಂತಹ ಸಂಸ್ಥೆಗೆ ಸಂಸ್ಥೆಯ ಚಾಲಕರಿಗೆ ಬೆಳ್ಳಿ ಪದಕ ವಿತರಣಾ ಸಮಾರಂಭ ಜರುಗುತ್ತಾ ಇದೆ.
ತುಂಬ ಜನ ಕೇಳ್ತಾರೆ ಸರ್, ಹೆಚ್ಚು ಒಂದೇ ಸ್ವಾಮಿ ಅಂತ ಹೇಳ್ತಾರೆ ಅವರು ಮೆಸೇಜ್ ಹಾಕಿದ್ದಾರೆ, ಆಯ್ ಬ್ರೋ ಅಂತ. ಆಯ್ ಸರ್.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಸಂಸ್ಥೆಯ ಮಾನ್ಯ ಅಧ್ಯಕ್ಷರಾದಂತಹ ಶ್ರೀ ಭರಮಗೌಡ ರಾಜು ಅಲಗೌಡ ಅವರು ಮತ್ತೆ ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರು ಅದನ್ನು ನೆರವೇರಿಸಿಕೊಡ್ಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಬಸವಕುಮಾರ್ ಕೇಳ್ತಾರೆ, ಊಟ ಆಯ್ತಾ ಸರ್ ಅಂತ. ಊಟ ಆಗಿದೆ ಸರ್ ಒಬ್ಬರೇ, ನಿಮ್ಮದು? ಕಿರಣ್ ಅವರು ಹೇಳ್ತಾ ಇದ್ದಾರೆ ನೋಡಿ.
ಈಗ ಬಹಳ ಒಂದು ಸಮಯದ ಒಂದು ಪರಿಮಿತಿಯನ್ನು ಇಟ್ಟುಕೊಂಡು ನಾವು ಒಟ್ಟಾಗಿ ಮೂರು ಗುಂಪುಗಳನ್ನ ಮಾಡಿದ್ದೇವೆ.
ಇಲ್ಲೇ ಇದೆಲ್ಲ ಇವಾಗ ನಮಗೆ ಉದ್ಘಾಟನೆ ಮಾಡಿರೋದು ನಮ್ಮ ಸಾರಿಗೆ ಸಚಿವರು ಏನಿದ್ರಲ್ಲ ಬಂದು ಇವಾಗ ಇಲ್ಲಿ ಇಲ್ಲಿ ಈಗ ಇಲ್ಲಿ ಈಗಿನ ಗಾಡಿಗಳು ಇದಾರೆ, ಇವನ ಗಾಡಿಗಳು ಉದ್ಘಾ ಉದ್ಘಾಟನೆ ಮಾಡಿರೋದು ನೋಡಿ.
ಒಂದು ಹದಿನೈದು, ಹದಿನಾಲ್ಕು, ಹದಿಮೂರು ಈ ರೀತಿಯಾಗಿ ಕರಿತೇವೆ.
ಇಲ್ಲಿ ತರ ಇಲ್ಲಿ ಬೇರೆ ಊರಿನ ಇರುತ್ತೆ, ಅಲ್ಲಿ ಬೇರೆ ನೋಡಿ ಕಾಣಿಸ್ತದೆ ನಿಮಗೆ ನೋಡಿ.
ಆಗ ಅವರು ಬಂದು ಕುಳಿತುಕೊಂಡು ಪದಕಗಳನ್ನು ಸ್ವೀಕರಿಸಿ ತೆರಳಬೇಕು ಅಂತ ಕೇಳ್ಕೊತಾ ಇದ್ದೇನೆ.
ನೋಡಿ, ಇಲ್ಲಿದೆ ಬೇರೆ, ಅಲ್ಲಿದೆ ಬೇರೆ.
ಸಂಸ್ಥೆಯ ಅಪಘಾತ ರಹಿತ ಚಾಲನೆಗಾಗಿ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಅಪಘಾತ ರಹಿತ ಚಾಲನಾ ಸಿಬ್ಬಂದಿಗಳನ್ನು ಗುರುತಿಸಿ ಮತ್ತು ಇತರ ಚಾಲನಾ ಸಿಬ್ಬಂದಿಗಳನ್ನು ಪ್ರೇರೇಪಿಸುವ ಸಲುವಾಗಿ ಅಪಘಾತ ರಹಿತ ಮತ್ತು ಅಪರಾಧ ರಹಿತ ಸೇವೆ ಸಲ್ಲಿಸಿದ ಚಾಲನಾ ಸಿಬ್ಬಂದಿಗಳಿಗೆ ಇವತ್ತಿನ ಈ ಒಂದು ದಿನ ಮುಖ್ಯಮಂತ್ರಿಗಳ ಚಿನ್ನದ ಪದಕ ಮತ್ತು ಸುರಕ್ಷಾ ಚಾಲಕ ಬೆಳ್ಳಿ ಪದಕವನ್ನ ವಿತರಿಸಲಾಗ್ತಾ ಇದೆ.
ದೇಶಪಾಂಡೆ ಅವರು ನಿಮ್ಮ ಮುಂದೆ ಒಬ್ರು ಕಾಣ್ತಾ ಇದ್ದಾರೆ ನೋಡಿ, ಇವರು ಪವನ್ ದೇಶಪಾಂಡೆ ಅಂತೇಳಿ. ಸರ್ ಚೆನ್ನಾಗಿದ್ದೀರಾ ಸರ್? ನಮ್ಮ ಹೆಸರು ಅಯ್ಯನಗೌಡ ಅಂತೇಳಿ. ನೀವು ಪ್ಲೇಸ್ಮೆಂಟ್ K K R T C. Hi bro, ಚೆನ್ನಾಗಿದ್ದೀರಾ?
ಈ ಯೋಜನೆಯನ್ನ ಇಲಾಖಾ ವಾಹನಗಳಲ್ಲಿ ಕರ್ತವ್ಯ ನಿರ್ವಹಿಸುವ ಚಾಲಕರಿಗೆ ಹತ್ತೊಂಬತ್ತು ನೂರ ತೊಂಬತ್ತಾರನೇ ಸಾಲಿನಿಂದ ಹಾಗೂ ಚಾಲಕ ಕಮ್ ನಿರ್ವಾಹಕರಿಗೆ ಎರಡು ಸಾವಿರದ ಹದಿನೇಳನೇ ಸಾಲಿನಿಂದ ವಿಸ್ತರಿಸಲಾಗಿರುತ್ತದೆ.
ಯಾವ ಬಂದ್ರಿ? ಮುಂಜಾನೆ ಬಂದ್ರಾ? ನೋಡಿ
ಚಾಲನಾ ಸಿಬ್ಬಂದಿಗಳು ಹದಿನೈದು ವರ್ಷದ ಅಪಘಾತ ರಹಿತ ಮತ್ತು ಅಪರಾಧ ರಹಿತ ಸೇವೆ ಸಲ್ಲಿಸಿದಲ್ಲಿ ಮುಖ್ಯಮಂತ್ರಿಗಳ ಚಿನ್ನದ ಪದಕಕ್ಕೆ ಅರ್ಹರಾಗ್ತಾ ಇದ್ದಾರೆ ಇವತ್ತಿನ ದಿನ.
ನೋಡಿ ಇವಾಗ ಫಂಕ್ಷನ್ ಮುಗಿತಾ ಇದೆ. ಓಕೆ, ಬಾಯ್ ಎಲ್ರಿಗೂ.
ಮುಖ್ಯಮಂತ್ರಿಗಳ ಚಿನ್ನದ ಪದಕ.